ನನ್ ಗನ್ನ ಅವನಲ್ಲ, ಕಮ್ಮಿ ಆದವನಲ್ಲ, ಅಂತಿಂತವನಲ್ಲ, ಮಲ್ಲ ಮಲ್ನು. ಅಲ್ಲ, ನಾನು ಬರ್ತೀನಿ ದಮ್ ತಲಕ ಅಂದ್ರೆ ನೋಡಿ ಹೆಂಗತನ. ಏ ತಾರುಣ್ಯ, ತಾರುಣ್ಯ, ಇವಳು ಇನ್ನ ಬಿತ್ತಲಿ. ಅಮ್ಮ, ನಾನು ನಿನ್ನ ನೋಕಂತೀನಿ ನೋಕಂತೀನಿ ಅಂತ ಹೇಳೋದು, ತಿರುಗಿ ನೋಡು ನನ್ನ ಕ್ಯಾರ ಮಾರಲ್ಲ. ಮನೆಗಿಡು ಮನೆಗಿಡು ಮನೆಗಿಡು. ನನ್ನ ಮನೆನ ಒತ್ಕೊಂಡ ಓದ್ತಾರ ತಲ್ರು. ಓಹ್, ಬಲ ಅದಾನು ನನ್ ಗನ್ನು. ನಾಳೆ ಬತ್ತ ಮೇಲೆ ತುತಂತೀನಿ ಬಿಡು. ಯಪ್ಪನ ಏನು ಹೇಳೋದು, ಬತ್ತ ಮೇಲೆ ಹೋಯ್ ತುತಂದ್ರೆ ಇತ್ತದ ದ್ಯಾದ ಒಳಗ್ ದ್ಯಾದ ಕೊರು ಅಂತ ನಾನು ಕೇಳಿನ? ಇಲ್ಲ ಬತ್ತ ಹತ್ರ ತಲ್ಗಾದ್ರು ದ್ಯಾದ ತೊಲ್ಲೆ, ಇಲ್ಲ ಮೇಲೆ ಆದ್ರೂ ದ್ಯಾದ ತೊಲ್ಲೆ. ಇಲ್ಲ ನನ್ ಕಕ ಹೋಗಿಲ್ಲ ಅಂದ್ರೆ ನಾನು ಅಷ್ಟೇ, ಸುಮ್ಮನೆ ಇರಲ್ಲ, ಗಲಾಟೆ ಮಾಡತ್ತೀನಿ.
ನಮ್ಮ ಸರಸ್ವತಕ್ಕ ನೀಚೆ ಕೂತವಳೆ. ಸರಸ್ವತಕ್ಕ!
ಏನಂತೀವ?
ಏನಕ್ಕ, ಆರಾಮ ಕೂತ್ಕೊಂಬಿಟ್ಟಿದ್ಯಾ?
ಹ್ಞೂ, ಕೂತಾನಿದ್ದೆ ಅಪ್ಪ. ಏನ ಇಲ್ಲಿಗಂತ ಬಂದಿದ್ದೆ ಇವತ್ತು? ಏನ್ ತತ್ತ ಇಲ್ಲೇನಾ? ತಾರತಿ ಹೋಯ್ಲೇನಾ?
ಹ್ಞೂ, ಹೋಗಿ ಬಂದ ತೋಟತ್ರಕ್ಕ.
ಹೌದಾ? ಹ್ಞೂ, ಸರಿ.
ಎಲ್ಲ ಟೂರ್ ಹತ್ತವ್ರಂತೆ.
ಹ್ಞೂ, ಇಚ್ಚಲ್ ಮಕ್ಕಳನ್ನ ಕರ್ಕೊಂಡು ಓದಾಡಂತಪ್ಪ ತೂರ. ಹ್ಞೂ, ದಮ್ತಲೆ ಎಲ್ಲ ಓತಾವ್ರಂತೆ, ಓಡೆ ಓತಾಡ್ ಬಿಡು. ಹ್ಞೂ, ನಾನು ಬರ್ತೀನಿ ಅಂದ್ರೆ ಬೇರೆ ಬೇರೆ ಅಂತವ್ರೆ.
ಅಯ್ಯ, ಮಕ್ಳು ಮಕ್ಳು ಹೋಗ್ಬಿಟ್ಟು ಬರ್ಲಿ ಬಿಡಕ್ಕ, ನೀನು ಆರಾಮಾಗಿ ಮನೆಗಿರಕ್ಕ.
ಅತ್ತೆ, ಹ್ಞೂ, ಇನ್ನೇನ್ ಮಾಡಕ್ಕಾಗ್ತದೆ?
ಏನು ಮಾಡಿದ್ದಕ್ಕ ಅಡುಗೆ?
ಅಡ್ಗೆನ ಬೆಳಿಗ್ಗೆ ತಡಾತಿ ಮಾರಿ ಪಲ್ಯ ಮಾರಿನಿ. ಹ್ಞೂ, ಅದನ್ನೇ ಮೆಕ್ಕವ್ರೆ. ಇವಾಗ ಓಡ್ತಾ ಓತಾಗ ತಿನ್ಕೊಂಡು ಹೋಗ್ತಾರಂತೆ. ಏನು ಮಾರಿಲ್ಲ ನಾನು ಅಡ್ಗೆ. ಇವಾಗ ಏನೋ ಅವಲಕ್ಕಿ ಏನೋ ಒಗ್ಗರಣೆ ಹಾಕೊಂತೀನಿ ಸಾಯಂಕಾಲ. ಇನ್ನು ನಾನು ಒಬ್ಳೇ ಅಲ್ಲ ಇರೋದು, ಅವಲಕ್ಕಿ ಏನೋ ಹಾಕೊಂತೀನಿ.
ಅವ್ರು ಕೆತ್ಕೊಂಡು ಹೋಗೋಕ್ಕೇನು ಮಾಡಿಲ್ಲೇನು?
ಇಲ್ಲ, ನಾಗಪ್ಪನ ಬತ್ತಾಣಂತ ಅಡ್ಗೆ ಮರಕ್ಕ. ಬೆಳಗ್ಗೆ ಮಧ್ಯಾಹ್ನ ನಾಟಿ ಎಲ್ಲ ಅಡ್ಗೆ ಮರಕ್ಕ ನಾಗಪ್ಪನ ಕಕೋತಾಡೆ. ಇವಾಗ ಹೋಗೋಣ, ನನ್ ಗನ್ನು ಎಲ್ಲ ತತ ಮಾಡಕ್ಕ.
ಹೌದಾ? ಚಪಾತಿಗಳು ಇಷ್ಟವಕ್ಕ?
ಆಯ್ತು ಶಿವ, ತುಂಬಿನ ಮಾರಿದ್ದಿದ್ದು ಅವ್ರಿಗೆ ಎಕ್ಕನ ಹೋಗಕ್ಕೇನ್ ಬೇಡ ಅಂತನೋ, ಅದಕ್ಕೆ ನನ್ ಮಾರಕ್ ಹೋಯ್ಲ ಅತ್ತಿ. ಊಟ ಆಯ್ತೇನಾ ನಿಂದು?
ಇನ್ನ ಇಲ್ಲಕ್ಕ, ಊಟ ಮಾಡಬೇಕು.
ಹ್ಞೂ, ಚಬಿತ ಮಾರಿಕ್ಕಿತ್ತಲ್ಲ, ಹೋಗ್ ತಿನ್ನೋಗು. ಲೇ ಕಾರುಣ್ಯ.
ಹಾಗಾದ್ರೆ ಚಪಾತಿಗಳು ಇಲ್ಲೇನಕ್ಕ?
ಇಲ್ಲ, ಚಪಾತಿನೂ ಇಲ್ಲ, ಯಾವ್ದು ಇಲ್ಲ. ಎಲ್ಲ ತಾಳಿ ತೊಳೆದು ದುಡ್ಡಾಕ್ತೀನಿ ಎಲ್ಲಾನು. ಅಡ್ಗೆನೂ ಮಾರಿಲ್ಲ, ಏನು ಮಾರಿಲ್ಲ, ಹೋಗು. ಯಾರು ಮಾಡಕ್ಕೋತಾರೆ?
ಅಯ್ಯೋ, ಇದೇನಿದು? ನಮ್ಮ ಸರಸ್ವತಕ್ಕನೇನು ಮಾಡಿಲ್ಲ ಅಂತ ಜೇವನ ಮನೆ ಹತ್ರ. ಹಾಂ, ಒಳ್ಳೆ ಗ್ರಾಚಾರ ಆಯ್ತಲ್ಲಪ್ಪ. ಹ್ಞೂ, ಇನ್ನು ನಮ್ಮ ದೊಡ್ಡಮ್ಮನವ್ರ ಮನೇನೇ ಗಟ್ಟಿ. ಅಲ್ಲಿಗೆ ಹೋಗಿ ಕೇಳ್ತೀನಿ. ಆ ಸರೋಜಮ್ಮನ ಹಾಕ್ತಾಳ? ಹ್ಞೂ, ಸಾವಿತ್ರಿ ಅದಕ್ಕೆ ಇತ್ತಾಳೆ ಬಿಡು, ಊಟಕ್ಕೆ ಇಕ್ತಾಳೆ. ಬೇಡ ಅಂದರೂ ಬಿಡಲ್ಲ ಊಟ ಮಾಡೋಕ್ಕೂ.
ಅದಿದೆಂತಡು ಅದಿದೆಂತಡು ಅದಿದೆಂತಡು. ಇವಳ್ದೊಂದು ತಲೆನೋವಪ್ಪ, ನಂತ ತಪ್ಪಿದ್ದೆ ಅಲ್ಲ ಇವಳ ತಲೆನೋವು. ಯಾಕೆ ಅದಿದೆಂತಡು ನೋಡಪ್ಪ ಸ್ಕೂಲ. ಏನೇ ಏನೇನ ಸ್ಕೂಲ್ಗೆ ಹೋಗ್ತೀರಿ? ಏನೇ ಇದು ನಿನ್ ವೇಷ? ಬಾಯಿ ಮುಚ್ಕೊಂಡು ಸ್ಕೂಲ್ಗೆ ಹೋಗಿದ್ರೆ ಯಾಕೆ ಇರಲಿಲ್ಲ? ಏ, ನಾನು ನಿಮ್ ಜೊತೆಗ ದೊಡ್ಡ ಮುಸ್ತಳಕ್ಕ ಎಲ್ಲ ಬಚ್ಚಿನ ಕರ್ಕೊಂಡು ಹೋಗೋ ನನ್ನನ್ನ. ಏ, ನೀನು ಬೇರೆ ಸ್ಕೂಲು ಆಯ್ತಾ? ಕಾನ್ವೆಂಟ್. ನಾವು ಈ ಊರಾಗಿರೋ ಸ್ಕೂಲವರು. ನಮ್ ಜೊತೆಗೆಲ್ಲ ಕಾನ್ವೆಂಟ್ ಹೋಗೋರು ಬರಂಗಿಲ್ಲ. ಲೇ, ಕರ್ಕೊಂಡೋಗು.
ಕರ್ಕೊಂಡು ಹೋಗ್ಬೇಕು ನೀನ್ ನನ್ನನ್ನ, ಇಲ್ಲ ಅಂದ್ರೆ ಬೆಂಡ್ ಹತ್ತಿ ಬ್ರೇಕ್ ಹಾಕ್ಬಿಡ್ತೀನಿ. ಲೇ ಹೋಗೆ, ಲೇ ಹೋಗೆ. ಓಹೋ, ರಾಮು ಅಣ್ಣನ ಯಾಕೆ ಕರ್ಕೊಂಡು ಹೋಗ್ತಾ ಇರೋದು? ರಾಮು ಅಣ್ಣ ದೊಡ್ಡವನ, ಅದಕ್ಕೆ ಇರ್ಲಿ ಅಂತ ಜೊತೆ ಕರ್ಕೊಂಡು ಹೋಗ್ತಾ ಇರೋದು. ಹಾ, ರಘು ಮಾಮನ ರೂಪ ಆಂಟಿನ ಹೇಳಿದ್ದು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇರೋದು. ಏ ಶಂಕರ, ಏನಂತ ಅವಳ್ದು? ಇವಳಿಗೆ ಏನೋ ಬಂದದಂತೆ ರೋಗ. ಲೇ, ಯಾಕೆ ಬೆಳಗ್ಗೆ ಸ್ಕೂಲ್ಗೆ ಹೋಗಿ ಅಂತಂದ್ರೆ ಸ್ಕೂಲ್ಗೆ ಹೋಗಿಲ್ಲ ಯಾಕ? ಲೇ ಚೈತನ್ಯ, ನಾನು ಬರ್ತೀನಿ, ಕರ್ಕೊಂಡು ಹೋಗ್ರೆ ನಮ್ಮನ್ನ. ಬೇಡ ಬೇಡ, ಹ್ಞೂ, ನೀವು ಬೇರೆ ಸ್ಕೂಲು, ನಾವು ಬೇರೆ ಸ್ಕೂಲು, ಬರಂಗಿಲ್ಲ ನೀವೆಲ್ಲಾನು. ಕರ್ಕೊಂಡು ಹೋಗೋದಿಲ್ಲ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ. ಇವಾಗ ಆ ಶಂಕರ್ನ ಯಾಕೆ ಕರ್ಕೊಂಡು ಹೋಗ್ತಾ ಇರೋದು? ಅವ್ನು ನಮ್ಮ ಸ್ಕೂಲನ್ನು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಿ. ಇದಕ್ಕ ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ರಿ? ನಾವೆಲ್ಲ ತಪ್ಸ್ಕೊಂಡ್ರೆ ಗುರು ಸಿಕ್ಲಿ ಅಂತ ಈ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇರೋದು ನಾವು. ಹಾ, ಕಲರ್ ಕಲರ್ ಬಟ್ಟೆಗೆ ಹಾಕೊಂಡು ಹೋದ್ರೆ ಗುರು ಸಿಕ್ಕಲ್ಲ, ಅದಕ್ಕೆ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇರೋದು ಅಲ್ಲ ಚೈತನ್ಯಕ್ಕ? ಹ್ಮ್, ನಾನು ಬರ್ತೀನಿ ಚೈತನ್ಯ, ಕರ್ಕೊಂಡು ಹೋಗಿ ನನ್ನನ್ನ. ನಾನು ಬರ್ತೀನಿ. ಸ್ಕೂಲ್ ಹತ್ರಕ್ಕೆ ಹೋಗಿ ಬರೋಣ ನಡಿಯ, ಇವಳ ಹತ್ರ ಅಂತಾಳೆ. ಚೈತನ್ಯ, ನಾನು ಬರ್ತೀನಿ ಲೇ, ಕರ್ಕೊಂಡು ಹೋಗಲೇ. ಹೋಗಲೇ ಹೋಗೆ. ಅಮ್ಮ, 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 ಲೇ ಸರೋಜ, ಲೇ ಯಾರು ಸರೋಜ?
ಇವಳು ಏನೋ ಬಂದದಮ್ಮ. ಏನೇ ಏನು ಹೇಳೋ?
ಅವ್ರು ನನ್ನ ಟೂರ್ ಕರ್ಕೊಂಡು ಹೋಗಂದ್ರೆ ಕರ್ಕೊಂಡು ಹೋಗ್ತಾ ಇಲ್ಲ. ಅವರೆಲ್ಲ ಹೋಗ್ತಾವ್ರೆ ಬಸ್ಸಾಗ, ನಾನು ಹೋಗ್ಬೇಕು. ನಾನು ಕರ್ಕೊಂಡು ಹೋಗಂತ ಹೇಳು, ಹೋಗು ನೀನು, ಅವ್ರ ಕರ್ಕೊಂಡು ಹೋಗ್ತಾರೆ.
ಏ, ಅವ್ರು ಬೇರೆ ಸ್ಕೂಲ್, ಇವ್ರು ಬೇರೆ ಸ್ಕೂಲ್, ನೀವು ಬಾಯ್ ಮುಚ್ಕೊಂಡಿರೇ.
ರಾಮಣ್ಣ ಹೋಗ್ತಾವನಲ್ಲ.
ಅವನ ಹೈಸ್ಕೂಲಾಗ ಹೋದವನೇ, ಒಂದು ಕಿತ ಧರ್ಮಸ್ಥಳಕ್ಕೆಲ್ಲ ಹೋಗ್ಬಿಟ್ಟು ಬಂದವನೇ. ಹುಡುಗರನ್ನ ನೋಡ್ಕೊಂತಾರೆ ಅಂತ ಕರ್ಕೊಂಡು ಹೋಗ್ತಾವನೆ. ನೀನೇನು ಹೈಸ್ಕೂಲ? ನಿನ್ ಕಾನ್ವೆಂಟ್ ಕಡೆ ಹೋಗ್ತಾರದ, ನಿಮ್ಮ ಸ್ಕೂಲಾಗ ಕರ್ಕೊಂಡು ಹೋಗ್ತಾರೆ ಹೋಗು. ಹ್ಞೂ, ಇನ್ನೂ ಒಳ್ಳೊಳ್ಳೆ ಕಡೆ ಕರ್ಕೊಂಡು ಹೋಗ್ತಾರೆ ಹೋಗು. ಇವರೆಲ್ಲ ಧರ್ಮಸ್ಥಳ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡ್ ಬರ್ತಾರೆ 3 ದಿನ. ನಿಮ್ಮ ಸ್ಕೂಲಾಗ ಒಂದು ತಿಂಗಳು ಕರ್ಕೊಂಡು ಹೋಗ್ತಾರೆ ಹೋಗಿ. ಮುಚ್ಚ ಬಾಯ್, ಮುಚ್ಚ ಬೋಯಿ.
ಅದಿಜಂಕುಳು, ಅದಿಜಂಕುಳು.
ಹೊಟ್ಟೆ ಉರ್ತೋಗ ಹೇಳಮ್ಮ.
ಅದಕ್ಕೆ ಸರೋಜಿ, ಅದಕ್ಕೆ.
ಓ, ಏನೋ ಶಿವ?
ಹುಡುಗರೆಲ್ಲ ಎತ್ತೋತವ್ರೆ?
ಹ್ಞೂ, ಓದ್ತಾವ್ರಪ್ಪ. ಅವ್ರು ಟೂರ್ ಹೋಗ್ತಾರಂತೆ, ಅದಕ್ಕೆ ಇವಳು ಹೋಗ್ಬೇಕು ಅಂತ ಅಳ್ತಾವಳೆ ಸ್ನೇಹ. ಹ್ಞೂ, ಏನ ದೂರ ಬಂದ್ಬಿಟ್ಟಿದ್ಯಾ? ಆಯ್ತಾನೆ ತೋಟದ ಕೆಲಸ ಇಲ್ಲ?
ಹ್ಞೂ, ಆಯ್ತು ಅದಕ್ಕೆ. ಏನದಕ್ಕೆ ಸಾರು?
ಇವನೇನು ಹೆಂಗ್ಸ್ರಂಗೆ ಏನದಕ್ಕೆ ಸಾರು ಅಂತವನೆ? ಆ ಹುಳ್ಳಿಕಾಳು ಸಾರು.
ಓ ಹೌದಾ, ಆಯ್ತು ಅದಕ್ಕೆ. ಊಟಗ್ಲೆಲ್ಲನು?
ಹ್ಞೂ ಹ್ಞೂ, ಆಯ್ತು ಆಯ್ತು. ಬೆಳಗ್ಗೆ ಒಂದು ಕಿತ ಆಯ್ತು, ಇವಾಗ ಒಂದು ಕಿತ ಆಯ್ತು, ರಾತ್ರಿಗೆ ಒಂದು ಕಿತ ತಿನ್ಬೇಕು.
ಇನ್ನೇನದಕ್ಕೆ ಸಮಾಚಾರ?
ಅಯ್ಯೋ, ಸಮಾಚಾರನೂ ಇಲ್ಲ, ಅಮಾವಾಸ್ಯನೂ ಇಲ್ಲಪ್ಪ. ಹ್ಞೂ, ಏನು ಮಾಡ್ತಾವಳೆ ನೀನೆಂಟು ಸವಿತೆ?
ಏನೋ ಮಾಡ್ತಾ ಇರ್ಬೇಕು ಮನೆಗ, ನಾನು ನೋಡಿಲ್ಲ. ತೋಟದ ಹಿಂಗೆ ಬನ್ನಿ.
ಓ ಹೌದಾ, ಸರಿ ಸರಿ.
ಅದಕ್ಕೆ ಊಟ ಏನು ಮಿಕ್ಕದ?
ಯಾಕ ಊಟ?
ಅಯ್ಯೋ, ಅಲ್ಲಿ ಯಾರಿಗೋ ಒಬ್ರು ಕಕ್ಕುಲಿಯವ್ರಿಗೆ ಬೇಕು, ಮನೆಗೆ ಆಗೋಗಿದೆ ಅಂದ್ರು, ಅದಕ್ಕೆ ಬನ್ನಿ. ಊಟ ಏನು ಮಿಕ್ಕದ?
ಅಯ್ಯೋ, ನಾನು ಕರೆಕ್ಟಾಗ ಮಾಡ್ಬಿಡ್ತೀನ. ಹ್ಞೂ, ಕರೆಕ್ಟಾಗ ಮಾಡ್ಬಿಡ್ತೀನಿ. ಅನ್ನನೂ ಅಷ್ಟೇ, ಸಾರು ಅಷ್ಟೇ, ಹಿಟ್ಟು ಅಷ್ಟೇ, ಕರೆಕ್ಟಾಗಿ ಮಾಡ್ಬಿಡ್ತೀನಿ. ಒಂಚೂರು ಹೆಚ್ಚಿಗೆ ಮಾಡೋದೇ ಇಲ್ಲ.
ಇಲ್ಲ, ನಮ್ಮ ಮನೆಗೇನು ಉಳ್ದಿಲ್ಲಪ್ಪ. ಹ್ಞೂ, ಉಳ್ದಿಲ್ಲ. ಅವಳು ಸವಿತಕ್ಕೆ ಹೇಳೋಗು, ಸಾರೇನ ಅದೇನೋ ಇಟ್ಟು ಕಳ್ಸ್ಕೊಡ್ತಾಳೆ. ಹ್ಞೂ, ಹೋಗು ಹೇಳೋಗು. ನನ್ನ ಕೈಲಾಗಲ್ಲಪ್ಪ ಹೆಚ್ಚಿಗೆ ಮಾಡಿಕ್ಕಕ್ಕ. ಹ್ಞೂ, ನಂಗೂ ಆರೋಗ್ಯ ಸರಿ ಇಲ್ಲ, ಹೆಚ್ಚಿಗೆ ಮಾಡಿಕ್ಕಲ್ಲ. ಎಷ್ಟು ಬೇಕೋ ಅಷ್ಟೇ ಮಾಡಿಕ್ಕೋದು.
ಅಯ್ಯೋ, ಅನ್ನನೋ ಸಾರೋ ಏನೇನೋ ಮಿಕ್ಕಿತ್ತದ ನೋಡೋದಕ್ಕೆ ನೋಡು.
ಇಲ್ಲ ಇಲ್ಲ, ಏನೂ ಮಿಕ್ಕಿಲ್ಲ, ಎಲ್ಲ ತೊಳೆದು ಗೊಬ್ಬರ ಹಾಕ್ಬಿಟ್ಟಿದ್ದೀನಿ ತಪ್ಲಿಗಳು. ಸರಪ್ಪ, ನನ್ನ ಕೆಲಸದ ಓದ್ತೀನಿ. ಇವನು ಎಂದೂ ಇಲ್ಲ, ಇದ್ದಕ್ಕೂ ಸಾರಕ್ಕೂ ಅಂತದಾನೆ. ಅದ್ಯಾಕ ಅದೇನು ಬಿಡು. ಹ್ಞೂ, ಇವನೆಲ್ಲರೂ ಮಾತ್ರ ಸುಖವಾಗಿರ್ಬೇಕು, ನಾವು ಮಾತ್ರ ಕೆಲಸ ಮಾಡಬೇಕು. ನಮ್ಮನೆ ಕೇಳಕ್ಕೆ ಬಂದ ತಡಿ ಇಟ್ಟು ಸಾರು ಅಂತ. ಏನು ಅವನೇನ್ರು ಕೇಳಿದ್ರೆ ಮಾಡಿಕ್ಕಲ್ಲ, 7 ಗಂಟೆ ಬಂದವನೆ. ಹ್ಞೂ.
ಅಯ್ಯೋ, ಹೊಟ್ಟೆ ಯಾಕೆ ಇಷ್ಟೊಂದು ಹಸಿತೈತೆ? ಹೊಟ್ಟೆ ಜಾಸ್ತಿ ಹಸಿತೈತೆ, ಏನು ಮಾಡೋದು? ಹೋಟ್ಲನ್ನ ತೆಗ್ದಿದ್ರೆ ಅಲ್ಲೇ ತಿನ್ಬಿಡ್ತಾಯಿದ್ನಿ. ಎಂಥ ಕೆಲಸ ಆಯಿತು? ಸಾವಿತ್ರಿ ಅತ್ತಿಗೆನೂ ಇದ್ದಂಗಿಲ್ಲ. ಸರೋಜಿ ಅತ್ತಿಗೆನ ಬಾಯ್ಬಿಟ್ಟು ಕೇಳ್ಬಿಡ್ತೀನಿ ತಡಿ. ಬಾಯ್ಬಿಟ್ಟು ಕೇಳಿದ್ರೆ ಊಟಕ್ಕಿಕ್ತಾಳೆ. ಯಾಕಿಕ್ಕಲ್ಲ ಬಾಯ್ಬಿಟ್ಟು ಕೇಳಿದ್ರೆ? ಹೊಟ್ಟೆ ಹಸಿತೈತೆ ಅದಕ್ಕೆ ಈ ಊಟಕ್ಕಿಕ್ಕು ಅಂತ ಕೇಳ್ತೀನಿ. ಸರೋಜಿ ಅತ್ತಿಗೆ, ಸರೋಜಿ ಅತ್ತಿಗೆ.
ಓ, ಇವನಿನ್ನ ಹೋಗಿ ಇಲ್ಲಿ ಇಲ್ಲೇ ನಿಂತವನೆ. ಲೇ, ಯಾಕ ಶಿವ?
ಅದಕ್ಕೆ ಹಂಗೆ ಹೋಗಿ ಬಾತ್ಗೆ ಇಲ್ಲಿ.
ಯಾಕೋ?
ಅದಕ್ಕೆ ಹೊಟ್ಟೆ ಹಸಿತೈತೆ ನಂಗೆ, ಅಷ್ಟು ಊಟಕ್ಕೆ ಇಕ್ಕತ್ಗೆ.
ಅಯ್ಯೋ ದೇವರಾಣೆಗೂ ತಪ್ಲಿಗೆಲ್ಲ ತೊಳೆದು ಗೊಬ್ಬರ ಹಾಕಿದ್ದೀನಿ, ಅಡಿಗೆ ಮನೆಗೆ ಬಂದು ನೋಡು. ಇದ್ರೆ ಏನಕ್ಕೆ ನೀನು ಇಷ್ಟು ಸುಳ್ಳು ಹೇಳ್ತೀಯ ಅಂತ ಹೇಳು. ಒಂದೇ ಒಂದು ಅಗಲಿಲ್ಲ ಮನೆಗ. ಇವಾಗ ಮಾಡಬೇಕು, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಿಟ್ಟು ಸಾರು ಅನ್ನ ಎಲ್ಲ ಮಾಡಬೇಕು. ಸಾಯಂಕಾಲ ಬಾ ಹೋಗ್ತೀನಿ ಅಂತೆ.
ಸಾವಿತ್ರಿ ಅತ್ತಿಗೆ ಎಲ್ಲಿ ಅತ್ತಿಗೆ?
ತಾಳ್ದತ್ರಕ್ಕೆ ಹೋಗೋರು ಎಲ್ಲರೂ. ಸಾಯಂಕಾಲ ಮಾಡ್ತೀನಿ, ಹೊತ್ತಿಗೆ ಮುಂಚೆ ಬಾ ಹೋಗು. ಒಂದು 7:30 8 ಗಂಟೆ ನನಗೆ ಅಷ್ಟೊತ್ತು ಮಾಡಿರ್ತೀನಿ, ತಿನ್ಬಿಟ್ಟು ಹೋಗ್ಯಾ.
ಯಾರನ್ನ ಕೇಳೋದು? ಇನ್ನು ಬೇರೆಯವ್ರ ಮನೆಗಳೆಲ್ಲ ರೂಢಿ ಇಲ್ಲ ನಂಗೆ. ಅಯ್ಯೋ, ಹೊಟ್ಟೆ ಬೇರೆ ಜಾಸ್ತಿ ಹಸಿತೈತಲ್ಲ, ಏನು ಮಾಡೋದು? ತೋಟದ ಹತ್ರಕ್ಕೆ ಹೋಗಿ ಒಂದಷ್ಟು ದ್ರಾಕ್ಷಿನ ತಿನ್ನೋಣ ಅಂದರೆ ದ್ರಾಕ್ಷಿನೂ ಇಲ್ಲ, ಎಲ್ಲ ಮಾರ್ಬಿಟ್ರು. ಏನು ಮಾಡೋದು, ಏನು ಮಾಡೋದು? ಹಾಂ, ಹೊಟ್ಟೆ ಎಷ್ಟೊಂದು ಹಸಿತೈತೆ, ಯಾರನ್ನ ಕೇಳೋದು? ಗಾಡಿ ಹಾಕ್ಕೊಂಡೋಗಿ ಪೇಟೆಗೆ ಹೋಗಿ ತಿನ್ಬಿಟ್ಟು ಬರಬೇಕು, ಹೊಟ್ಟೆ ತುಂಬ ಊಟ. ಇಲ್ಲ ಅಂತಂದರೆ ನನ್ನ ಕೈಲಿ ಇರೋಕ್ಕಾಗಲ್ಲ. ಈ ಹೊಟ್ಟೆ ಹಸು ನಾನು ಯಾವತ್ತೂ ನೋಡಿಲ್ಲ. ಗಾಡಿ ಹಾಕ್ಕೊಂಡು ಹೋಗ್ಬೇಕು.
ಮುಂದುವರಿಯುವುದು.